ದ್ಯಾಮೇಶನ Song ಅಂತೂ ಪ್ರತಿ ವಾರ ತುಂಬಾನೇ ಚೆನ್ನಾಗಿರುತ್ತೆ, ಮತ್ತೆ ಇಂಪ್ರೂವೈಸೇಷನ್ ಕೂಡ ಆಗ್ತಾ ಇದೆ. ದ್ಯಾಮೇಶನ ಸಾಂಗೋಸ್ಕರನೇ ಪ್ರತಿ ವೀಕೆಂಡ್ ಎಲ್ಲರೂ ಕೂಡ ಕಾಯ್ತಾ ಇರ್ತಾರೆ. ಅಷ್ಟು ಚೆನ್ನಾಗಿ ಸೂಪರ್ ಆಗಿ ಹಾಡನ್ನ ಹೇಳ್ತಾ ಇದ್ದಾರೆ Dyamesha. ಜೊತೆಗೆ Saregamapa ಮೂಲಕ ಹೆಸರುವಾಸಿಯಾಗಿರುವಂತಹ ದ್ಯಾಮೇಶನಿಗೆ ಸಿನಿಮಾದಲ್ಲಿಯೂ ಕೂಡ ಹೊಸ ಒಂದು Song ಆಡಲು ಅವಕಾಶವನ್ನ ಅರ್ಜುನ್ ಜನ್ಯ ಅವರು ಕಲ್ಪಿಸಿಕೊಡಲಿದ್ದಾರೆ. ಈಗಾಗಲೇ ಬಾಳು ಬೆಳಗುಂದಿಗೆ ಅವಕಾಶವನ್ನ ನೀಡಿರುವ ಹಾಗೆ ದ್ಯಾಮೇಶನಿಗೂ ಕೂಡ ಅವಕಾಶವನ್ನ ನೀಡಲು ಮುಂದಾಗಿದ್ದಾರೆ. ಇದು ಅದ್ಭುತವಾದಂತಹ ಗುಡ್ ನ್ಯೂಸ್ ಅಲ್ವಾ? ಎಲ್ಲರೂ ಕೂಡ ತಪ್ಪದೆ ದ್ಯಾಮೇಶನಿಗೆ ವಿಶ್ ಮಾಡಿ. ತುಂಬಾನೇ ಕಡುಬಡತನ, ಆ ಫ್ಯಾಮಿಲಿ ಇಲ್ಲ, ತಂದೆ ತಾಯಿ ಇಲ್ಲ, ತುಂಬಾ ಅಂದ್ರೆ ತುಂಬಾನೇ ನೋವಿನಿಂದ Saregamapa ವೇದಿಕೆ ಮೇಲೆ ಬಂದು ತಮ್ಮ ಮನದಾಳದ ಮಾತುಗಳನ್ನೆಲ್ಲ ತಿಳಿಸಿದಂತ ಟೈಮ್ ಎಲ್ರಿಗೂ ಕೂಡ ಮನಸ್ಸು ಕರ್ಗೋಗುತ್ತೆ. ದ್ಯಾಮೇಶನಿಗೆ ಒಳ್ಳೇದಾಗ್ಬೇಕು, Dyamesha ಗೆಲ್ಬೇಕು ಅಂತ ಆತನಿಗೆ ತುಂಬಾ ಚೆನ್ನಾಗಿ ಮೆಂಟರ್ಸ್ಗಳು ಟ್ರೈನ್ ಅಪ್ ಮಾಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ತರಬೇತಿಯನ್ನ ಕೊಡ್ತಾ ಇದ್ದಾರೆ. ಮತ್ತೆ ವಾರದ ಪರ್ಫಾರ್ಮೆನ್ಸ್ ಅನ್ನ ಗಮನಿಸ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ. ವಾರ ವಾರಕ್ಕೂ ಕೂಡ ತುಂಬಾನೇ ಅವರ ಒಂದು ಸ್ಟೈಲ್ ಆಗಿರ್ಬೋದು, ಕ್ಯಾರೆಕ್ಟರ್, ಮಾತಾಡುವಂತ ಶೈಲಿ ತುಂಬಾನೇ ಮುಜುಗರ ಪಡ್ತಿದ್ರು ಆರಂಭದಲ್ಲಿ, ಹೂ ಮಾರುವಂತ ವ್ಯಕ್ತಿ ಅಲ್ವಾ. ಸೊ ಹೀಗಾಗಿ ಈ ಒಂದು ದೊಡ್ಡ ವೇದಿಕೆ ಬರಬೇಕು ಅಂತ ಸ್ವಲ್ಪ ಕಾನ್ಫಿಡೆನ್ಸ್ ತುಂಬಾನೇ ಜಾಸ್ತಿ ಇರ್ಬೇಕು. ಅದನ್ನ ತುಂಬಾ ಕೆಲಸವನ್ನ ಮೆಂಟರ್ಸ್ಗಳು ಅಲ್ಲಿರುವಂತವ್ರು ಎಲ್ಲರೂ ಕೂಡ ಮಾಡ್ತಾರೆ. ಈಗ Dyamesha ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಎಲ್ರಿಗೂ ಕೂಡ ಇಷ್ಟ ಆಗ್ತದೆ ಇವರ ಹಾಡುಗಳಾಗಿರ್ಬೋದು, ಎಕ್ಸ್ಪ್ರೆಷನ್ ಆಗಿರ್ಬೋದು. ಸೊ ಎಲ್ರಿಗೂ ಕೂಡ ಅಷ್ಟೇ ನನಗ ನಗು ನಗುತ್ತಾ ಆಡ್ತಾರಲ್ಲ, ಅದು ಎಲ್ರಿಗೂ ಕೂಡ ಖುಷಿ ಆಗುತ್ತೆ. ಅರ್ಜುನ್ ಜನ್ಯ ಅವ್ರಿಗಂತೂ ತುಂಬಾನೇ ಖುಷಿ. ಮತ್ತೆ ಅಲ್ಲಿರುವಂತಹ ಜೂರಿ ಮೆಂಬರ್ಸ್ ಗಳಾಗಿರ್ಬೋದು ಎಲ್ರು ಕೂಡ, ಮತ್ತೆ ಅನುಶ್ರೀ ಅವರು ಕೂಡ ತುಂಬಾನೇ ಸಪೋರ್ಟ್ ಅನ್ನ ಮಾಡ್ತಾರೆ. ನಿಮ್ಗೂ ಕೂಡ ಇಷ್ಟನ Dyamesha? Dyamesha ಗೆಲ್ಬೇಕಾ ಬೇಡವಾ? ತಪ್ಪದೆ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ.